ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 20, 2026ರಂದು ಮೈಸೂರಿನ ವಿಜಯನಗರದ ಮೊದಲ ಹಂತದಲ್ಲಿರುವ Jagannath Centre for Arts and ಕಲ್ಚರ್ನಲ್ಲಿ ಉತ್ತರಾಯಣ ಕಲಾ ಮತ್ತು ಸಾಂಸ್ಕೃತಿಕ ಹಬ್ಬ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಜೆಸಿಎಸಿ ನಿರ್ವಾಹಕ ರವಿಕುಮಾರ್ ವಿ, ಮಾನಸ, ನಯನ, ಸಾಯಿ ಶಿವ್, ರಮಾವಿ ಬೆನ್ನೂರ್, ಕೃಪಾ ಫಡೈ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಹೆಸರು ಸಾಯಿ ಶಿವ. ನಾನು ಬೇಸಿಕಲಿ ಮೃದಂಗಂ ಆರ್ಟಿಸ್ಟು. KARNATAKA ಶಾಸ್ತ್ರೀಯ ಸಂಗೀತದ ಇದರಲ್ಲಿ ಶೈಲಿಯಲ್ಲಿ ಮೃದಂಗ ಆರ್ಟಿಸ್ಟ್ ಮತ್ತು ಕಂಪೋಸರು. ಈ ಒಂದು ಉತ್ತರಾಯಣದ ಒಂದು ಫಸ್ಟ್ ಎಡಿಷನ್ ಇದ್ರದ್ದು ಮೇನ್ ಇಂಟೆನ್ಷನ್ನು ಎಲ್ಲ ಆರ್ಟ್ಸ್ ಒಂದು ರೂಪಲ್ಲಿ ನಾವೆಲ್ಲರೂ ಕಾಣಬೇಕು, ಎಲ್ಲರೂ ಅದನ್ನು ಅನುಭವಿಸ್ಬೇಕು ಅನ್ನೋದು ಮೇನ್ ಇಂಟೆನ್ಷನ್. ಇದರಲ್ಲಿ ಈ ಫೆಸ್ಟಿವಲಲ್ಲಿ ಎಲ್ಲ ಥರದ ಆರ್ಟಿಸ್ಟು, ಜೂನಿಯರ್, ಸೀನಿಯರ್, ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟು ಎಲ್ಲರಿಗೂ ಒಂದು ವೇದಿಕೆ ಇದರಲ್ಲಿ ಸಿಕ್ಕಿದೆ. ಆ್ಯಂಡ್ ನಾವು ಅವರ ಎಲ್ಲ ಥರದ್ದು ಒಂದು ಆರ್ಟ್ ಫಾರ್ಮ್ಸ್ ಇದ್ರದ್ದು ನಾವು ಈ ಒಂದು ಒಂದೇ ಜಾಗದಲ್ಲಿ ಅಟ್ the same time ಅನುಭವಿಸ್ಬೋದು. ವರ್ಕ್ಶಾಪ್ಸ್ ಇರುತ್ತೆ, ಆಮೇಲೆ ಸಾಹಿತ್ಯದ ಎಲ್ಲ ಸಾಹಿತ್ಯದ ಒಂದು ಇವೆಂಟ್ಸ್ ಇರುತ್ತೆ. ಸೊ ಇದೆಲ್ಲ ಒಂದೇ ಕಡೆ ಅನುಭವಿಸ್ಬೋದು. KARNATAKA ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಭರತನಾಟ್ಯ, ಒಡಿಸ್ಸಿ ಎಲ್ಲ ಥರದ್ದು ಫಾರ್ಮ್ಸನ್ನು ಇಲ್ಲಿ ಒಂದೇ ಇದರಲ್ಲಿ ನಾವು ನೋಡ್ಬೋದು.
ಮತ್ತು ಮುಂದೆ ಇನ್ನೂ ಅನೇಕವು ಬರಲಿವೆ. ವಾಸ್ತುಶಿಲ್ಪಕಲೆ ಸಹ ಪ್ರದರ್ಶನಗೊಳ್ಳಲಿದೆ. ಈ ಜಾಗದ ವೈಶಿಷ್ಟ್ಯನೇ ಅದು, ಮುಂದೆನೂ ಸಹ ಹಾಗೆ ಇರಲಿದೆ. ಉತ್ತರಾಯಣ ಹಬ್ಬದಲ್ಲಿ ಸಂಗೀತದ ವಿಭಾಗಗಳು ಹೀಗಿವೆ. ಸಂಜೆ 3 ದಿನ ಸಂಜೆ ನಾಡಿನ ಹೆಸರಾಂತ ಕಲಾವಿದರಿಂದ ಕಾರ್ಯಕ್ರಮಗಳಿವೆ. ಹಿಂದೂಸ್ತಾನಿ ಸಂಗೀತವನ್ನ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ಪ್ರತಿನಿಧಿಸ್ತಾ ಇದ್ದಾರೆ. KARNATAKA ಸಂಗೀತ, ವಾದ್ಯ ಸಂಗೀತವನ್ನ ಪ್ರಖ್ಯಾತ mysuru ನಾಗರಾಜ್ ಮತ್ತು ಮಂಜುನಾಥ್ ರವರು, mysuru ಸಹೋದರರು ಅಂತಾನೆ ಖ್ಯಾತರಾದವರು, ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಮತ್ತು ತಾಳವಾದ್ಯದ ಹಿರಿಯ ಕಲಾವಿದರಾದ ವಿದ್ವಾನ್ ಆನೂರ್ ಅನಂತಕೃಷ್ಣ ಶರ್ಮಾ ಅವರು, KARNATAKA ಸಂಗೀತ ನೃತ್ಯ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಒಂದು ತಾಳವಾದ್ಯ ಕಾರ್ಯಕ್ರಮ ಉದ್ಘಾಟನೆಯ ನಂತರ ನಡೆಯಲಿದೆ 23ನೇ ತಾರೀಕು. ಇವುಗಳಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ, ಬೆಳಗ್ಗೆ 11ರಿಂದ ಪ್ರಾರಂಭ ಆದರೆ ಸಂಜೆ 4:30 ತನಕ ರಾಜ್ಯದ ಉದಯೋನ್ಮುಖ ಕಲಾವಿದರಿಂದ 1.5 ಗಂಟೆಗಳ ಕಾಲ KARNATAKA ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮಗಳು ನಡೆಯಲಿದೆ. ಅದರ ವಿವರಗಳು ತಮ್ಮ ಬಳಿ ಇದ್ದಾವೆ. ಇವುಗಳಲ್ಲದೆ ಒಂದು ಭಕ್ತಿ ಸಂಗೀತವನ್ನ, ವಚನಗಳು, ದೇವರನಾಮಗಳು, ಕಬೀರನ ದೋಹೆಗಳು, ಹೀಗೆ ಭಕ್ತಿಯ ಬೇರೆ ಬೇರೆ ಆಯಾಮಗಳನ್ನ ಒಳಗೊಂಡಂತ ಒಂದು ಕಾರ್ಯಕ್ರಮ ವಿದುಷಿ ಚಂದನ ಬಾಲ ಕಲ್ಯಾಣ್ರವರು ನಡೆಸ್ಕೊಡ್ಲಿದ್ದಾರೆ. ಅದು 24ನೇ ತಾರೀಕು ಸಂಜೆ 5ರಿಂದ 6ವರೆಗೆ ನಡೆಯಲಿದೆ. ಅದು ಮರ್ಮ, ಭಕ್ತಿಯ ಮರ್ಮ ಅಂತ ಅವರು ಅದಕ್ಕೆ ಹೆಸರು ಕೊಟ್ಟಿದ್ದಾರೆ.
ಈಗಾಗಲೇ ಹೇಳಿದ ಹಾಗೆ ಇಡೀ ಭಾರತದಲ್ಲಿ ಬಹುಶಃ ಇದು ಎರಡನೇದು JCSC ಅಂದರೆ ಯಾವ ಅರ್ಥದಲ್ಲಿ ಅಂದರೆ, ಒಂದೇ ಸೂರಿನಡಿ 8-10 ಕಾರ್ಯಕ್ರಮಗಳು ಏಕಕಾಲದಲ್ಲಿ ನಡೆಯಬಹುದಾದಂತಹ ಅತಿ ಉತ್ತಮ ಸೌಲಭ್ಯಗಳನ್ನು ಒಳಗೊಂಡಂತಹ ಸೆಂಟರ್ ಮುಂಬೈಯಲ್ಲಿ ಬಿಟ್ಟರೆ ಬಹುಶಃ ಇದೆ ಅಂತ ಅನ್ಕೋತೇನೆ ನಾನು.
ಫೆಸ್ಟಿವಲ್ಸ್ ಅಂದರೆ ಉತ್ಸವಗಳಲ್ಲಿ ನೃತ್ಯ ಪ್ರದರ್ಶನ, ನೃತ್ಯ ರೂಪಕಗಳ ಪ್ರದರ್ಶನ ಸರ್ವೇ ಸಾಮಾನ್ಯ. ಹಾಗೆ ನಾವು ಸುಮಾರು 5 ತಂಡಗಳಿಂದ ನೃತ್ಯ ಪ್ರದರ್ಶನ ಏರ್ಪಡಿಸಿದ್ದೇವೆ. ಭಾರತದಲ್ಲಿ ಸುಮಾರು 8 ಶಾಸ್ತ್ರೀಯ ನೃತ್ಯ ಪದ್ಧತಿಗಳಿದೆ. ಅದರಲ್ಲಿ ಒಂದು 5 ನೃತ್ಯ ಪದ್ಧತಿಗಳನ್ನು ನಾವು ಪರಿಚಯಿಸಿದ್ದೇವೆ. ಅಂತಾರಾಷ್ಟ್ರೀಯ ಖ್ಯಾತಿಯ ನಿರುಪಮಾ ಮತ್ತು ರಾಜೇಂದ್ರ ಅವರು ಕಥಕ್ ಶೈಲಿಯಲ್ಲಿ ಪ್ರದರ್ಶನ ನೀಡಲಿಕ್ಕಿದ್ದಾರೆ. ಹಾಗೆ ಹೊಸ ಮತ್ತು ಹಳೆಯದರ ಸಂಗಮ ಎಂಬಂತೆ ಕಾಂಟೆಂಪರರಿಯನ್ನು ರುಕ್ಮಿಣಿ ವಿಜಯ್ ಕುಮಾರ್ ಅನ್ನುವ ಪ್ರಖ್ಯಾತ ಕಲಾವಿದೆ ಬಂದು ಅಭಿನಯಿಸಲಿದ್ದಾರೆ. ಒಡಿಸ್ಸಿಯನ್ನು ಅನುಶ್ರೀ ಪದ್ಮನಾಭ ಅವರು ಪ್ರದರ್ಶನ ನೀಡಲಿದ್ದಾರೆ. ಹಾಗೆ ರೋಹಿತ್ ಈಶ್ವರ್ ಅವರು ಭರತನಾಟ್ಯ ಪದ್ಧತಿಯಲ್ಲಿ ಭಕ್ತಿ ಸಂಗೀತವನ್ನು ಹೇಗೆ ಬೆರೆಸೋದು ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡಲಿದ್ದಾರೆ. ಅರ್ಧನಾರೀಶ್ವರ ತತ್ವವನ್ನ ಪ್ರಾರಂಭಿಸಿ ಮುಂದೆ ಭರತನಾಟ್ಯವನ್ನು ಅಭಿನಯಿಸಲಿದ್ದಾರೆ ಪೂಜಾ ಸುಗಮ್ ಮತ್ತು ಸಮೀಕ್ಷಾ. ಇದಲ್ಲದೆ ನಮ್ಮ JCSC ಸೆಂಟರಲ್ಲಿ ಫೆಸ್ಟಿವಲ್ ಅಂದರೆ ಸಾಮಾನ್ಯ ಪ್ರದರ್ಶನಕ್ಕೆ ಮಾತ್ರ ಒತ್ತು ಕೊಡುವ ಈ ದಿನಗಳಲ್ಲಿ ನಾವು ಯುವ ಜನತೆಯನ್ನು ಕಾರ್ಯಾಗಾರಗಳತ್ತ ಸೆಳಿಬೇಕು ಅನ್ನುವಂಥ ದೃಷ್ಟಿಯಿಂದ ನೃತ್ಯ ರಸಗ್ರಹಣ ಎಂಬ 4 ದಿನದ ಬೆಳಿಗ್ಗೆ 10ರಿಂದ 6ರ ತನಕ ಕಂಟಿನ್ಯೂಸ್ ಆಗಿ ನಡೆಯುವ ಒಂದು ವರ್ಕ್ಶಾಪ್ನ ಆಯೋಜಿಸಿದ್ದೇವೆ.
ಸೊ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ದೊಂದು ಪೇಟೆ ಬೀದಿ ಅಂತ ದೃಶ್ಯಕಲೆ ಸಂಬಂಧಪಟ್ಟಂಗೆ ಒಂದು ಉತ್ಸವ ನಡೀತಾ ಇದೆ. ಪೇಟೆ ಬೀದಿ ಅನ್ನೋದೊಂದು ಈ ವರ್ಷದ ಮಧ್ಯದಲ್ಲಿ ಮೇ ಅಥವಾ ಜೂನ್ನಲ್ಲಿ ಒಂದು ದೊಡ್ಡದೊಂದು ಫೆಸ್ಟಿವಲ್ ಮಾಡೋಣ ಅಂತ ಅನ್ಕೊಂಡಿದೀವಿ.
7ರವರೆಗೆ ನಿರಂತರವಾಗಿ 5 ದಿನಗಳ ಕಾಲ ಸಾಹಿತ್ಯ, ಸಂಗೀತ, ನೃತ್ಯ ಹಾಗೂ ಚಿತ್ರಕಲೆ ಮತ್ತು ನಾಟಕ ಈ 5 ಫೀಲ್ಡ್ಗಳಿಗೆ ಸಂಬಂಧಪಟ್ಟಂತ ಉತ್ಸವ ಇಲ್ಲಿ ನಡೀತಾ ಇದೆ. ಈ ಉತ್ಸವವನ್ನು ಉದ್ಘಾಟನೆ ಮಾಡುವವರು ನಮ್ಮ KARNATAKAದ ಹಾಗೂ ದೇಶದ ಖ್ಯಾತ ರಂಗ ನಿರ್ದೇಶಕರಾದ ಪ್ರಸನ್ನ ಅವರು.
ಪ್ರಸಾದ್.
ಈಗ ಉತ್ತರಾಯಣದ ಬಗ್ಗೆ ನಮ್ಮ ಕ್ಯೂರೇಟರ್ಸ್ ಎಲ್ಲ ಮಾತಾಡಿದ್ದಾರೆ. ಆಮೇಲೆ ನೀವು ಒಂದಷ್ಟು ಪ್ರಶ್ನೆಗಳು ಕೇಳಿದ್ದೀರ ಸೆಂಟರ್ ಬಗ್ಗೆ. ಸೆಂಟರ್ ಬಗ್ಗೆ ನಾವು ಆಗಲೇ last I think 4 months back ಎಲ್ಲನೂ ಮೆನ್ಷನ್ ಮಾಡಿದ್ವಿ ಒಂದು ಪ್ರೆಸ್ ಮೀಟಲ್ಲಿ, ಇದ್ರ ಉದ್ದೇಶ ಏನು, ಹೇಗೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.